ಇನ್ನು ಮೆಜೆಸ್ಟಿಕ್ ನಿಂದ ಮಮತಾ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಮತಾ, ಮೆಜೆಸ್ಟಿಕ್ ಅಂದ್ರೆ ಯಾವಾಗ್ಲೂ ಕೂಡ ಸಾಕಷ್ಟು ಗಿಜಿಗುಡ್ತಾ ಇರುತ್ತೆ, ಅದರಲ್ಲೂ ಕೂಡ ಬೆಳಗಿನ ಹೊತ್ತು ಸಾಕಷ್ಟು ಆಕ್ಟಿವ್ ಆಗಿರುತ್ತೆ. ಇವತ್ತು ಬಂದ ದಿನ ಮೆಜೆಸ್ಟಿಕ್ ಯಾವ ರೀತಿಯಾಗಿದೆ, ಅಲ್ಲಿ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಸದ್ಯ ಕಂಡು ಬರ್ತಾ ಇದೆ?
ಮಧುಕರ್, ಹೌದು, ಮೆಜೆಸ್ಟಿಕ್ ಅಂತಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರುವಂತಹ ಜಾಗ. ಬೇರೆ ಬೇರೆ ಅಂದ್ರೆ ನಗರದ ಬೇರೆ ಬೇರೆ ಮೂಲೆ ಮೂಲೆಗಳಿಗೆ ಹೋಗುವಂತಹ ಜನರು ಕೂಡ ಇದೇ ಭಾಗದಲ್ಲಿ ಬಂದು BMTCಯಲ್ಲಿ ಬಸ್ಸನ್ನ ಹತ್ತುತ್ತಾರೆ. ಆದ್ರೆ ಇವತ್ತು ನಾವು ಬೆಳಗ್ಗೆ ನೋಡಿದ ಪ್ರಕಾರ ಅಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಇದ್ರು, ಬಸ್ಗಳು ಕೂಡ ಓಡಾಡ್ತಾ ಇತ್ತು. ಆದ್ರೆ ಸಮಯ ಕಳೀತಾ ಇದ್ದ ಹಾಗೇನೆ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸದ್ಯಕ್ಕೆ ನಾವಿಲ್ಲಿ ನೋಡಬಹುದು, ಮೆಜೆಸ್ಟಿಕ್ನ BMTC ಈ ಫ್ಲೈಓವರ್ ಮೇಲೆ ಕೂಡ ನೋಡ್ಬೋದು, ಅಥವಾ ರಸ್ತೆಯಲ್ಲೂ ಕೂಡ ನೋಡ್ಬೋದು, BMTC bus ನಿಲ್ದಾಣದಲ್ಲೂ ಕೂಡ ನೋಡ್ಬೋದು. ಅಕ್ಕಪಕ್ಕದ ಎಲ್ಲಾ ಕಡೆಯಲ್ಲೂ ಕೂಡ ಜನಸಂಖ್ಯೆ ತುಂಬಾನೇ ಕಡಿಮೆ ಆಗ್ತಾ ಇದೆ. ಬೆಳಗ್ಗೆ 6 ಗಂಟೆಗೂ ಮತ್ತೆ ಈಗ 9 ಗಂಟೆ ಆಗ್ತಾ ಇದ್ದ ಹಾಗೇನೆ ಹೋಲಿಸಿದ್ರೆ ತುಂಬಾ ಜನಸಂಖ್ಯೆ ಕಡಿಮೆ ಆಗಿದೆ. ಆದ್ರೆ ಬಸ್ಸುಗಳು ಮಾತ್ರ ನಿರಂತರವಾಗಿ ಓಡಾಡ್ತಾನೆ ಇದೆ. ಒಂದೊಂದು ಬಸ್ನಲ್ಲೂ ಕೂಡ ಒಂದು 10 ಜನ ಓಡಾಡ್ತಾ ಇದ್ದಾರೆ, ಬಿಟ್ರೆ ಅದಕ್ಕಿಂತ ಜಾಸ್ತಿ ಜನ ಓಡಾಡ್ತಾ ಇಲ್ಲ. ಎಲ್ಲಾ ಬಸ್ಸುಗಳು ಎಂದಿನಂತೆ ಓಡಾಡ್ತಾ ಇದೆ, ಆದ್ರೆ ಜನಸಂಖ್ಯೆ ಮಾತ್ರ ತುಂಬಾ ಕಡಿಮೆ ಇದೆ. ಈ ಒಂದು ಫ್ಲೈಓವರ್ನಲ್ಲೂ ಕೂಡ ದಿನನಿತ್ಯವೂ ಕೂಡ ಕಾಲಿಡೋದಿಕ್ಕೆ ಜಾಗ ಇರ್ತಾ ಇರಲಿಲ್ಲ, ಗಿಜಿಗುಡ್ತಾ ಇತ್ತು. ಆದ್ರೆ ಇವತ್ತು ಜನಸಂಖ್ಯೆ ತುಂಬಾನೇ ಕಡಿಮೆ ಇದೆ. ನಾವು ಒಂದಷ್ಟು ಜನರನ್ನ ಮಾತಾಡಿಸ್ತಾ ಇದ್ವಿ, ಆ ಸಂದರ್ಭದಲ್ಲೂ ಕೂಡ ಜನ ಹೇಳ್ತಾ ಇದ್ರು, ನಮಗೆ ಬಂದ್ರೆ ಭಯ, ಅಂದ್ರೆ ಬರೋದಕ್ಕೆ ಭಯ ಆಗ್ತಾ ಇತ್ತು, ಬಸ್ ಸಿಗುತ್ತೋ ಇಲ್ವೋ ಅನ್ನುವಂತಹ ಭಯ ಇತ್ತು. ಆದ್ರೆ ಇಲ್ಲಿ ಬಂದ್ರೆ ಬಸ್ಗೇನು ಸಮಸ್ಯೆ ಆಗ್ಲಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ರು. ಕೆಲವರು ಎಕ್ಸಾಮ್ಗೆ ಹೋಗುವಂಥವ್ರು ಕೂಡ ಇದ್ರು, ಕೆಲವರು ಇಂಟರ್ವ್ಯೂಗೆ ಹೋಗುವಂಥವ್ರು ಕೂಡ ಇದ್ರು. ಆದ್ರೆ ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಿರ್ಲಿಲ್ಲ. ಆದ್ರೆ ಇಲ್ಲಿ ನೋಡಿದ್ರೆ ಜನಸಂಖ್ಯೆ ಟೈಮ್ ಹೋಗ್ತಾ ಇದ್ದ ಹಾಗೇನೆ ಕಡಿಮೆ ಆಗ್ತಾ ಇದೆ. ಈ ಭಾಗದಲ್ಲಿ ಕೂಡ ನಾವು ನೋಡ್ಬೋದು, ಕಲ್ಯಾಣ ಕರ್ನಾಟಕ ಸಾರಿಗೆ ನಿಲ್ದಾಣದಲ್ಲೂ ಕೂಡ ಬಸ್ಸುಗಳು, ಸಾಕಷ್ಟು ಬಸ್ಸುಗಳಿದಾವೆ. ಆದ್ರೆ ಏನು ಜನಸಂಖ್ಯೆ ಕಡಿಮೆ ಆಗಿರುವಂಥದ್ದು. ಮೇಡಮ್, ನೀವು ಯಾವ ಕಡೆ ಹೋಗ್ಬೇಕಿತ್ತು?
ನಾವು ಈಗ ಜಯನಗರ ಹೋಗ್ಬೇಕು.
ಓಕೆ, ಏನಾದ್ರೂ ಸಮಸ್ಯೆ ಆಯ್ತು ಇವತ್ತು ಬಸ್ಸಿಗೆ?
ಬಸ್ಸಿನ ಈಗ ಹೊಂಟಿದ್ದೆವು, ಈಗ ಮುಂದೆ ನೋಡಬೇಕು, ಮೆಟ್ರೋಕ್ಕೆ ಹೋಗ್ಬೇಕಂತಿದೆ.
ಹಾ, ಓ, ಮೆಟ್ರೋಗೆ ಹೋಗ್ತಾ ಇದ್ದೀರಿ.
ಹಾಂ ಹಾಂ ಹಾಂ
ಅಂದ್ರೆ ಇವತ್ತು ಬಂದಿದೆ ಅಂತ ಏನಾದ್ರು ಗೊತ್ತಿತ್ತಲ್ಲ ನಿಮಗೆ?
ಗೊತ್ತಿತ್ತು, ಆದ್ರೆ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು, ಅನಿವಾರ್ಯತೆ.
ಓ ಹಾ, ಹಾಸ್ಪಿಟಲ್ಗೆ ಏನು ಸಮಸ್ಯೆ ಆಗಲ್ಲ?
ಹಾಂ ಹ್ಞೂ ಏನಾಗಲ್ಲ.
ಓಕೆ ಸರ್, ಹೇಳಿ ಸರ್, ಇವತ್ತು ಬಂದಿದೆ ಅನ್ನೋದು ಗೊತ್ತಿತ್ತಾ ತಮಗೆ?
ಹಾಂ.
ಬಂದಿದ್ದು ಗೊತ್ತಿತ್ತಮ್ಮ, ಗೊತ್ತಿತ್ತು.
ಹಾ,
ಈ ನಮ್ಮ ರಾಜ್ಯದೊಳಗೆ ಮರಾಠಿಗರ ಅತಿ ದಬ್ಬಾಳಿಕೆಯಿಂದ ನಮ್ಮ ಕನ್ನಡಿಗರನ್ನು ಅವರು ತುಳಿತಾ ಇದ್ದಾರೆ. ಆದರೆ ರಾಜಕಾರಣಿಗಳು ಅವ್ರಿಗೆ ಸಾಥ್ ಕೊಡ್ತಾ ಇದ್ದಾರೆ. ರಾಜಕಾರಣಿಗಳು ತಮ್ಮ ಓಟಿನ ಆಸೆಗೋಸ್ಕರ, ಮರಾಠರದ ಓಟ್ ತಗೊಳ್ಳೋಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ಯಾರೂ ಅದಕ್ಕೆ ವಿರೋಧ ಮಾಡ್ತಾ ಇಲ್ಲ.
ಓಕೆ
ಹೀಗಾಗಿ ನಾವು ಈ ರೀತಿ ಆಗ್ತಾ ಇದ್ದೇವೆ.
ಓಕೆ
ಇದೇ ಮುಂದುವರೆದ್ರೆ ಮುಂದೆ ಒಂದು ದಿವಸ ಫುಲ್ ಮಾರಾಟ ಆಗೋದ್ರಲ್ಲಿ ಸಂಶಯ ಇಲ್ಲ.
ಓಕೆ, ನೀವು ಕೂಡ ಇವತ್ತು ಬಂದ್ಗೆ ಬೆಂಬಲ ಸೂಚಿಸ್ತೀರಿ ಹಾಗಿದ್ರೆ?
ಮರಾಠಿಗೆ ಬೆಂಬಲ ಸೂಚಿಸ್ತೀವಿ, ಅದೇನಿಲ್ಲ.
ಓಕೆ, ಹ್ಮ್, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀರಾ?
ಆ ಹಾಸ್ಪಿಟ್ಲ್ ಹೋಗ್ತಾ ಇದ್ದಮ್ಮ, ಹಾಸ್ಪಿಟ್ಲ್.
ಓಕೆ, ಏನು ಸಮಸ್ಯೆ ಆಗಿಲ್ಲ ನಿಮಗೆ ಹೋಗೋದಕ್ಕೆ?
ಇಲ್ಲಮ್ಮ, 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 ಇಲ್ಲಮ್ಮ. Okay, thank you, welcome.
Okay okay sir, thank you, thank you. Madhukar, ಅಂದ್ರೆ ಜನ ತುಂಬಾ ವಿರಳ ಸಂಖ್ಯೆಯಲ್ಲಿ ಓಡಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು ಯಾವುದೇ ರೀತಿ ಸಮಸ್ಯೆ ಆಗ್ಲಿಲ್ಲ ಅಂತ. ನಿಜಕ್ಕೂ ಅಂದ್ರೆ ನಾವು ಬೆಳಗ್ಗೆ ಮತ್ತೆ ಈಗ ನೋಡ್ತಾ ಇದ್ರೆ ತುಂಬಾ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇನ್ನೂ ಕೂಡ ಅಂದ್ರೆ 10-11 ಗಂಟೆ ಆಗ್ತಾ ಇದ್ದ ಹಾಗೇನೆ ಮತ್ತೆ ಜನಸಂಖ್ಯೆ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಆದ್ರೆ ಬಸ್ ಮಾತ್ರ ಎಂದಿನಂತೆ ಓಡಾಡ್ತಾ ಇದೆ. ಈಗಾಗಲೇ ಸಚಿವರು ಕೂಡ ಹೇಳಿದ್ರು, ಇದು ಸಾರಿಗೆ ಒಕ್ಕೂಟಕ್ಕೆ ಬಿಟ್ಟಿದ್ದು, ಅವ್ರು ಏನ್ ಡಿಸೈಡ್ ಮಾಡ್ತಾರೆ ಅದ್ರ ಮೇಲೆ ಇದು ನಿರ್ಣಯ ಆಗತ್ತೆ ಅಂತ. ಹಾಗಾಗಿ ಸಾರಿಗೆ ಒಕ್ಕೂಟಗಳು ನಾವು ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅಂದ್ರೆ ಬಸ್ ಸ್ಥಗಿತ ಮಾಡೋದಿಲ್ಲ, ಆದ್ರೆ ಏನು ನೈತಿಕ ಬೆಂಬಲವನ್ನ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಅದೇ ನಿಟ್ಟಿನಲ್ಲಿ ಈಗಲೂ ಕೂಡ ಬಸ್ಸುಗಳು ಎಂದಿನಂತೆ ಓಡಾಡ್ತಾ ಇದೆ. ಆದ್ರೆ ಬಸ್ಸುಗಳನ್ನ ಓಡಾಟದಂತಹ ಸಂದರ್ಭದಲ್ಲೂ ಕೂಡ ಕೆಲವೊಂದು ಕನ್ನಡಪರ ಸಂಘಟನೆಗಳು ಕೂಡ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು.
ಓಕೆ.
ಸ್ಥಳದಲ್ಲಿ ಪ್ರತಿಭಟನೆಯನ್ನ ಮಾಡಿ ಯಾರೂ ಕೂಡ ಇವತ್ತು ಅಂದ್ರೆ ಬಸ್ ಸಂಚಾರವನ್ನು ಸ್ತಬ್ಧಗೊಳಿಸುವಂತೂ ಕೂಡ ಕೇಳ್ಕೊಂಡ್ರು. ಆದ್ರೆ ಇದಕ್ಕೆ ಯಾವುದಕ್ಕೂ ಕೂಡ ಪೊಲೀಸರು ಸದ್ಯಕ್ಕೆ ಬಿಟ್ಟಿಲ್ಲ. ಸದ್ಯಕ್ಕೆ ಈ ರೀತಿಯ ಒಂದು ಏನು ಪರಿಸ್ಥಿತಿ ಇರುವಂತದ್ದು. ಇನ್ನು ಕೆಲವೇ ಹೊತ್ತಿನಲ್ಲಿ ಮತ್ತೆ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ. ಮಧುಕರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.